Om Prakash ಜೊತೆ ಪತ್ನಿ ಪಲ್ಲವಿ ಜಗಳ ಆಡ್ತಾ ಇದ್ರಂತೆ. ಜಗಳದ ಬಳಿಕ ಪೊಲೀಸ್ ಆಫೀಸರ್ಸ್ಗೆ ಮೆಸೇಜ್ ಮಾಡಿದ್ದಾರೆ. ಪೊಲೀಸ್ ಅಸೋಸಿಯೇಷನ್ ಗ್ರೂಪ್ಗೆ ವಾಟ್ಸ್ಆಪ್ ಸಂದೇಶವನ್ನ ಕಳಿಸಿದ್ದಾರೆ. ಈ ಏನ್ ಜಗಳ ಆಗ್ತಾ ಇತ್ತಲ್ಲ, ಆ ಜಗಳ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿಯೇ ಪತ್ನಿ ಪಲ್ಲವಿಯವರು ಜಗಳದ ಬಳಿಕ ಪೊಲೀಸ್ ಆಫೀಸರ್ಸ್ಗೆ ಈ ವಾಟ್ಸ್ಆಪ್ ಗ್ರೂಪ್ ಇರುತ್ತಲ್ಲ, ಆ ವಾಟ್ಸ್ಆಪ್ ಗ್ರೂಪ್ನಲ್ಲಿ ಪೊಲೀಸ್ ಅಸೋಸಿಯೇಷನ್ ಗ್ರೂಪ್ಗೆ ಸಂದೇಶವನ್ನ ಕಳಿಸ್ತಾರೆ. ನನ್ನ ಗಂಡನಿಗೆ PFI ಜೊತೆ ಲಿಂಕ್ ಇತ್ತು, ನನ್ನ ಗಂಡನಿಂದ ಪೊಲೀಸ್ ಆಫೀಸರ್ಸ್ಗೆ ಕಿರುಕುಳ ಆಗ್ತಾ ಇದೆ, 10ರಿಂದ 15 ದಿನಕ್ಕೊಮ್ಮೆ ಆಫೀಸರ್ಸ್ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರು ಅಂತ ಹೇಳಿ ಆ ಪೊಲೀಸ್ ಅಸೋಸಿಯೇಷನ್ ಗ್ರೂಪ್ ಇದೆಯಲ್ಲ, ಆ ಗ್ರೂಪಿಗೆ ಈಕೆ ಮೆಸೇಜ್ ಅನ್ನ ಕಳಿಸಿದಾಳೆ. ನನ್ನ ಗಂಡ ನನ್ನ ಗೃಹ ಬಂಧನದಲ್ಲಿ ಇಟ್ಟಿದ್ರು, ಗನ್ ತೆಗೆದುಕೊಂಡು ನನಗೆ ಬೆದರಿಸ್ತಾ ಇದ್ರು, ನನ್ನ ಮಗಳಿಗೂ ಜೀವ ಬೆದರಿಕೆ ಹಾಕಿದ್ರು ಅಂತ ಹೇಳಿ ಮೆಸೇಜ್ ಕಳಿಸಿದ್ದಾರೆ. ನನ್ನ ಗಂಡ ಹೈ ಪ್ರೊಫೈಲ್ ವೆಪನ್ ಇದ್ದಂತೆ ನನಗೆ ಹಾಗೂ ನನ್ನ ಮಗಳಿಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾನೆ, ಅಜಿತ್ ದೋವಲ್ಗಾದ್ರೂ ಮಾಹಿತಿ ನೀಡಿ ಅಂತ ಹೇಳಿ ಆ ಪೊಲೀಸ್ ಅಸೋಸಿಯೇಷನ್ ಗ್ರೂಪ್ ಇದೆಯಲ್ಲ, ಆ ಗ್ರೂಪಿಗೆ ಮೆಸೇಜ್ ಅನ್ನ ಹಾಕ್ತಾಳೆ. ಗಂಡನ ಬಳಿ ರಿವಾಲ್ವರ್ ಇದೆ, ಸೀಸ್ ಮಾಡಿಸಿ, ಈ ಸಂದೇಶವನ್ನ ಬೇಗ ಎಲ್ರಿಗೂ ಕಳಿಸಿ, ನಮ್ಮನ್ನು ಓಂ ಪ್ರಕಾಶ್ ಅವರಿಂದ ಕಾಪಾಡಿ ಅಂತ ಹೇಳಿ ಮೆಸೇಜ್ ಅನ್ನ ಕಳಿಸಿದ್ದಾರೆ ಆ ವಾಟ್ಸ್ಆಪ್ ಗ್ರೂಪ್ಗೆ. ಯಾಕಂದ್ರೆ ಇದೇ ಓಂ ಪ್ರಕಾಶ್ ಅವರು ಕೂಡ ನನ್ನ ಪತ್ನಿಯಿಂದ ನನಗೆ ಜೀವ ಬೆದರಿಕೆ ಇದೆ ಅಂತ ಹೇಳಿ ಅವರು ಕೂಡ ವಾಟ್ಸ್ಆಪ್ ಸಂದೇಶವನ್ನ ಕಳಿಸ್ತಾರೆ. ಅದೇ ರೀತಿಯಾಗಿ ಈಗ ಓಂ ಪ್ರಕಾಶ್ ಅವರಿಂದ ನನ್ನ ಜೀವಕ್ಕೂ ಕೂಡ ಅಪಾಯ ಇದೆ ಅಂತ ಹೇಳಿ ಆ ಪೊಲೀಸ್ ಅಸೋಸಿಯೇಷನ್ ಗ್ರೂಪ್ಗೆ ಮೆಸೇಜ್ ಅನ್ನ ಕಳಿಸ್ತಾರೆ. ಇನ್ನು ಓಂ ಪ್ರಕಾಶ್ ಅವರ ಪತ್ನಿ ಪಲ್ಲವಿ ಅವರು ಏನ್ ಮೆಸೇಜ್ ಮಾಡಿದ್ರು ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ನಾನು ಒತ್ತೆಯಾಳಾಗಿದ್ದೇನೆ, ಎಲ್ಲೇ ಹೋದ್ರೂ ಓಂ ಪ್ರಕಾಶ್ ಅವರ ಏಜೆಂಟ್ಗಳು ನನ್ನ ಹಿಂಬಾಲಿಸ್ತಾ ಇರ್ತಾರೆ. ನಾನು ವಾಕಿಂಗ್ ಮಾಡ್ತಿದ್ದ ವೇಳೆ ಓಪನ್ ವ್ಯಾನ್ನಿಂದ ವ್ಯಕ್ತಿಯೊಬ್ರು ನನ್ನ ಮೇಲೆ ಏನೋ ಪೌಡರ್ ಎರಚಿದ್ರು. ಕೆಲವು ಸಮಯದ ಬಳಿಕ ನನಗೆ ಉರಿ ಪ್ರಾರಂಭ ಆಯಿತು. ಆನ್ಲೈನ್ ಮೂಲಕ ತರಿಸುವ ಆಹಾರದಲ್ಲೂ ಕೂಡ ವಿಷಪ್ರಾಶನ ಮಾಡಲಾಗ್ತಾ ಇದೆ. ಓಂ ಪ್ರಕಾಶ್ ಬಳಿ ಪ್ರತ್ಯೇಕವಾಗಿ ವಾಸಿಸುವಂತೆ ಅನೇಕ ವರ್ಷಗಳಿಂದ ಹೇಳ್ತಾ ಇದ್ದೀನಿ, ಆದ್ರೆ ಯಾವುದೇ ರೀತಿಯ ಪ್ರಯೋಜನ ಆಗ್ತಾ ಇಲ್ಲ. ನಾನು ಒಬ್ಳೆ ಎಲ್ಲೇ ಹೋದ್ರೂ ಕೂಡ ಆಹಾರ ನೀರಿನಲ್ಲಿ ವಿಷ ಹಾಕಲಾಗುತ್ತೆ. ಇದರಿಂದಾಗಿ ನನ್ನ ಮಗಳಿಗೂ ಸಮಸ್ಯೆ ಆಗ್ತಾ ಇದೆ. ನನಗೆ ಯಾವುದೇ ರೀತಿಯ ಅನುಮಾನ ಬಾರದಂತೆ ವಿಷಕಾರಿ ಮಾತ್ರೆಯನ್ನ ಆಹಾರದಲ್ಲಿ ಹಾಕಲಾಗ್ತಾ ಇದೆ. ಸಾಧ್ಯವಾದ್ರೆ ಈ ವಿಷಯವನ್ನ DGP ಅವರು ನಮಗೆ ಅಶೋಕ್ ನಗರದಲ್ಲಿರುವಂತಹ ಕ್ವಾರ್ಟರ್ಸ್ನಲ್ಲಿ ಉಳಿಯಲು ವ್ಯವಸ್ಥೆ ಮಾಡಿಕೊಡಬೇಕು. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ನನಗೆ ಗೊತ್ತಿಲ್ಲ, ಆದ್ರೆ ಸದ್ಯ ನನ್ನ ಸುರಕ್ಷತೆಗೆ ಇದು ಮುಖ್ಯ. ನಾನು ಕಷ್ಟ ಅನುಭವಿಸ್ತಾ ಇದ್ದೀನಿ, ಇದು ತುಂಬಾ ನೋವಿನ ಸಂಗತಿ. ನನ್ನ ಗಂಡನ ಬಗ್ಗೆ ನಾನು ಹೇಳಿದ ಎಲ್ಲಾ ಸಂಗತಿಗಳು ಸರಿಯಾಗಿವೆ. ಒಂದು ತಪ್ಪು ನಡೆ ಇನ್ನೂ ಹಲವು ವಿಷಯಗಳಿಗೆ ಕಾರಣವಾಗುತ್ತೆ.
ನನ್ನ ಪತಿಯ DGP ಹುದ್ದೆಯ ಕೊನೆಯ ಕೆಲವು ತಿಂಗಳುಗಳಲ್ಲಿ ಪ್ರತಿ 10ರಿಂದ 15 ದಿನಗಳಿಗೊಮ್ಮೆ ಒಬ್ಬ ಪೊಲೀಸ್ ಅಧಿಕಾರಿಗೆ ಕಿರುಕುಳವನ್ನ ಕೊಡ್ತಾ ಇದ್ರು. ಓಂ ಪ್ರಕಾಶ್ ಬಳಿ ರಿವಾಲ್ವರ್ ಇದೆ, ಅದನ್ನ ಕೂಡಲೇ ವಶಪಡಿಸ್ಕೊಳ್ಬೇಕು. ಓಂ ಪ್ರಕಾಶ್ ಬಳಿ ಪ್ರಭಾವಿ ಶಸ್ತ್ರಾಸ್ತ್ರಗಳಿವೆ. ಓಂ ಪ್ರಕಾಶ್ಗೆ ಹಣ, ಶಸ್ತ್ರಾಸ್ತ್ರ ಎಲ್ಲಿಂದ ಬರ್ತಾ ಇದೆ ಅನ್ನೋದನ್ನ ವಿಚಾರಣೆ ಮಾಡಿ. ಓಂ ಪ್ರಕಾಶ್ PFI ಸದಸ್ಯ, ಅವರ ಸಾಮ್ರಾಜ್ಯವು ಬಹಳ ದೊಡ್ಡದಾಗಿದೆ. ಈ ವಿಚಾರವನ್ನ ಕನಿಷ್ಠ ಅಜಿತ್ ದೋವಲ್ ಅವರ ಗಮನಕ್ಕಾದ್ರೂ ತನ್ನಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಆ ವಾಟ್ಸ್ಆಪ್ ಗ್ರೂಪ್ನಲ್ಲಿ. ಈ ಗ್ರೂಪ್ನಲ್ಲಿರುವ ಅಧಿಕಾರಿಗಳು ಮತ್ತು ಇತರರು ತಕ್ಷಣವೇ ಕ್ರಮ ಕೈಗೊಳ್ಳಿ. ನಿಮಗೆ ಮಾನವೀಯತೆ ಇದ್ರೆ ಸಾಧ್ಯವಾದಷ್ಟು ಬೇರೆ ಗ್ರೂಪ್ಗೂ ಕೂಡ ಈ ಮೆಸೇಜ್ ಅನ್ನ ಫಾರ್ವರ್ಡ್ ಮಾಡಿ. ಹ್ಯಾಕ್ ಆಗೋದಕ್ಕೂ ಮುನ್ನ ಈ ಮೆಸೇಜ್ಗಳನ್ನ ದಯವಿಟ್ಟು ಎಲ್ಲರೂ ಕೂಡ ಸೇವ್ ಮಾಡಿಟ್ಕೊಳ್ಳಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಪತ್ನಿ ಪಲ್ಲವಿ ಅವರು. ಅಂದ್ರೆ ಆಕೆ ಮೆಂಟಲಿ ಡಿಸ್ಟರ್ಬ್ ಆಗಿದ್ರು ಅನ್ನುವಂಥದ್ದು ಇದು ಮೇಲ್ನೋಟಕ್ಕೆ ಗೊತ್ತಾಗತ್ತೆ. ಓಂ ಪ್ರಕಾಶ್ ಸಾವಿಗೆ ಕಾರಣವಾಯ್ತಾ ಆಸ್ತಿ ಕಲಹ? ಉತ್ತರ ಕನ್ನಡದಲ್ಲಿರುವಂತಹ ಆಸ್ತಿ ವಿಚಾರಕ್ಕೆ ಕೊಲೆ ನಡೀತಾ ಹಾಗಿದ್ರೆ ಕಾರವಾರದಲ್ಲೂ ಆಸ್ತಿ ಮಾಡಿಟ್ಟಿದ್ದ ಓಂ ಪ್ರಕಾಶ್. ಮೇಲ್ನೋಟಕ್ಕಿದು ಆಸ್ತಿ ವಿಚಾರಕ್ಕೆ ಕೊಲೆ ಆಗಿರುವಂಥದ್ದು ಅನ್ನೋದು ಪ್ರಾಥಮಿಕ ಮಾಹಿತಿ. ಬಟ್ ತನಿಖೆಯ ನಂತರ ಗೊತ್ತಾಗಬೇಕು ಇದು ಆಸ್ತಿ ವಿಚಾರಕ ಅಥವಾ ಬೇರೆ ಏನಾದ್ರೂ ವೈಯಕ್ತಿಕ ಕಾರಣಗಳಿಗೆ ಪತ್ನಿಯೇ ಪತಿಯನ್ನ ಕೊಲೆ ಮಾಡಿದಾರಾ ಅಂತ ಹೇಳಿ. ಕಾರವಾರದಲ್ಲಿ SP ಆಗಿದ್ದಂತಹ ಓಂ ಪ್ರಕಾಶ್ ಮಗನ ಹೆಸರಿನಲ್ಲಿ ಒಟ್ಟು 7.17 ಎಕರೆ ಜಮೀನು ಖರೀದಿ ಮಾಡಿದ್ದಾರೆ. ಜೋಯಿಡಾ ಗಣೇಶ ಗುಡಿಯಲ್ಲಿರುವಂತಹ ಜಮೀನು. ಸದ್ಯಕ್ಕೆ ಆಕೆಯ ಆರೋಪ ಏನು ಅಂತ ಹೇಳಿದ್ರೆ, ಇಡೀ ಆಸ್ತಿಯನ್ನ ತನ್ನ ಮಗನಿಗೆ ಬರ್ದಿದ್ದಾರೆ, ನನಗೂ ಹಾಗೆ ನನ್ನ ಮಗಳಿಗೆ ಏನೂ ಬರ್ದಿಲ್ಲ ಅಂತ ಹೇಳಿ. ಅದರಲ್ಲೂ ಕೂಡ ಈಗ 7.17 ಎಕರೆ ಜಮೀನನ್ನ ಖರೀದಿ ಮಾಡಿದ್ದಾರೆ. ಜಮೀನಿನಲ್ಲಿ ಸಾಗುವಾನಿ, ಶ್ರೀಗಂಧ ಬೆಳೆಯಲಾಗಿತ್ತು. ಬಾಡಗುಂದದಲ್ಲಿರುವ 5 ಎಕರೆ ಜಮೀನು ಲೀಸ್ಗೆ ಕೊಡಲಾಗಿದೆ. ರಿವರ್ ರಾಫ್ಟಿಂಗ್ಗೆ 5 ಎಕರೆ ಲೀಸ್ಗೆ ನೀಡಿದಂತಹ ಓಂ ಪ್ರಕಾಶ್ ಸಾಕಷ್ಟು ಆಸ್ತಿಯನ್ನ ಮಾಡಿಟ್ಟಿದ್ದಾರೆ. ಮೇ ಬಿ ಆಸ್ತಿ ವಿಚಾರಕ್ಕೂ ಈ ಹತ್ಯೆ ನಡೆದಿರಬಹುದು. ಈ ಜಮೀನಿನ ವಿಚಾರವಾಗಿ ಆಗಾಗ ಜಗಳ ಆಗ್ತಾ ಇತ್ತಂತೆ. ಪತ್ನಿ ಪುತ್ರಿಯಿಂದ ನಿರಂತರ ಕಿರಿಕಿರಿ ಆಗ್ತಿತ್ತಂತೆ. ಜಗಳ ವಿಕೋಪಕ್ಕೆ ತಿರುಗಿ ನಿನ್ನೆ ಕೊಲೆ ಮಾಡಿದ್ದಾರಂತೆ. ಇನ್ನು 1996ರಲ್ಲಿ ಕಾರವಾರದಲ್ಲಿ ಓಂ ಪ್ರಕಾಶ್ SP ಆಗಿ ಕೆಲಸ ಮಾಡ್ತಾ ಇದ್ರು. ಆ SP ಆಗಿ ಕೆಲಸ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲೇ ಆ ಉತ್ತರ ಕನ್ನಡದಲ್ಲೇ ಒಂದಷ್ಟು ಜಮೀನನ್ನ ಖರೀದಿ ಮಾಡಿದ್ದಾರೆ. ಆ ಜಮೀನು ಕಂಪ್ಲೀಟ್ ಆಗಿ ಒಂದು 7.17 ಎಕರೆ ಇರಬಹುದು ಅಂತ ಅನ್ಸುತ್ತೆ. ಅದೆಲ್ಲವೂ ಕೂಡ ತನ್ನ ಮಗನ ಹೆಸರಲ್ಲಿ ಇರುವಂತದ್ದು. ಅದನ್ನ ಅಲ್ಲಿ ಒಂದು 5 ಎಕರೆಯನ್ನ ರಿವರ್ ರಾಫ್ಟಿಂಗ್ಗೆ ಕೊಟ್ಟಿದ್ದಾರೆ. ಹಾಗೆ ಸಾಗುವಾನಿ ಮರವನ್ನ ಕೂಡ ಅಲ್ಲಿ ಬೆಳೆಯಲಾಗ್ತಾ ಇತ್ತು, ಬೇರೆ ಬೇರೆ ಆಕ್ಟಿವಿಟೀಸ್ ಕೂಡ ನಡೀತಾ ಇತ್ತು ಅಂತ ಹೇಳಿ ಓಂಪ್ರಕಾಶ್ ಅವರ ಪತ್ನಿ ಪಲ್ಲವಿ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಸಾಕಷ್ಟು ಮಹಿಳಾ ಸಿಬ್ಬಂದಿಗಳು ಇವರಿಂದ ಟಾರ್ಚರ್ಗೆ ಒಳಗಾಗಿದ್ರು, ವಾರಕ್ಕೊಮ್ಮೆ ಅವರೆಲ್ಲರೂ ಕೂಡ ಸೂಸೈಡ್ ಮಾಡ್ಕೊಳ್ತಾ ಇದ್ರು ಅಂತ ಹೇಳಿ ಮತ್ತೊಂದು ಆರೋಪವನ್ನ ಮಾಡಿದ್ದಾರೆ. ಈ ಆರೋಪಗಳಿಗೆಲ್ಲ ಈಗ ಎವಿಡೆನ್ಸ್ ಇದ್ರೆ ಮಾತ್ರ ಈ ಆರೋಪಗಳು ಸಾಬೀತಾಗತ್ತೆ. 1996ರಲ್ಲಿ ಕಾರವಾರದಲ್ಲಿ ಓಂಪ್ರಕಾಶ್ SP ಆಗಿ ಸೇವೆ ಸಲ್ಲಿಸಿದ್ರು. ಈಗ ಕೊಲೆ ಹಿನ್ನೆಲೆ ಅವರ ಸ್ನೇಹಿತರು ಆಶ್ಚರ್ಯ ವ್ಯಕ್ತಪಡಿಸ್ತಾ ಇದ್ದಾರೆ ಓಂಪ್ರಕಾಶ್ ಬಗ್ಗೆ. ಹಾಗಿದ್ರೆ ಅವರೆಲ್ಲರೂ ಏನ್ ಹೇಳ್ತಿದ್ದಾರೆ ಬನ್ನಿ ನೋಡೋಣ.
ಓಂ ಪ್ರಕಾಶ್ ಸಾಹೇಬರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೊಂದು ದುರದೃಷ್ಟಕರವಾದಂಥ ಒಂದು ಘಟನೆ. ನನಗೆ ಬಹಳ ದುಃಖ ಅನ್ನಿಸ್ತದೆ ಈ ಘಟನೆಯಿಂದ. ಅವರು ಮತ್ತು ನಾವು ಕಾರವಾರದಲ್ಲಿ ಜೊತೆಯಾಗಿ ಕೆಲಸ ಮಾಡಿದ್ದೀವಿ. ಹೆಚ್ಚಿನದಾಗಿ ಭಟ್ಕಳ ಕಮ್ಯುನಲ್ ರೈಟ್ಸ್ ಆದಾಗ ಅವರು ತೆಗೆದುಕೊಂಡ ದೃಢವಾದ ನಿರ್ಧಾರ ಮತ್ತು ನಮಗೆ ನೀಡ್ತಕ್ಕಂಥ ಸಲಹೆ ಸೂಚನೆಗಳು, ಅವುಗಳಿಂದ ನಾವು ಭಟ್ಕಳದ ಕಮ್ಯುನಲ್ ರೈಟ್ಸ್ಗಳನ್ನು ಬಹಳ ಚೆನ್ನಾಗಿ ನಿಭಾಯಿಸಲಿಕ್ಕೆ ಸಾಧ್ಯ ಆಯಿತು.
ಓಂ ಪ್ರಕಾಶ್ ರವರು IPS officer, ಉತ್ತರ ಕನ್ನಡದಲ್ಲಿ SP ಆಗಿದ್ರು 90ರ ದಶಕದಲ್ಲಿ. ಅವರು ಕೆಲವೊಂದು ವಿವಾದಾತ್ಮಕವಾದಂಥ ಆಡಳಿತದಿಂದ ವಿವಾದವನ್ನು ಸಹಿತ ಕಟ್ಕೊಂಡಿದ್ರು, ಅದು ಬೇರೆ ವಿಷಯ. ಅದರ ಹೊರತಾಗಿ ವೈಯಕ್ತಿಕವಾಗಿ ತುಂಬ ಒಳ್ಳೆಯ ವ್ಯಕ್ತಿಯಾಗಿದ್ದರು. ನನಗೆ ಅವರ ಜೊತೆ ತುಂಬ ಆತ್ಮೀಯತೆಯೇ ಇತ್ತು. ಇದರ ಹೊರತಾಗಿ ಅವರಿಗೆ ಈ ಸಾಹಿತ್ಯ, ಸಂಸ್ಕೃತಿಗಳೆಲ್ಲ ತುಂಬ ಆಸಕ್ತಿ ಇತ್ತು. ಒಳ್ಳೆಯ ಸಾಹಿತ್ಯದ ಓದುಗರು ಆಗಿದ್ರು. ನಾನೊಬ್ಬನೇ ಅಲ್ಲದೆ ಈ ಜಿಲ್ಲೆಯಲ್ಲಿ ಅನೇಕ ಜನ ಸಾಹಿತಿಗಳ ದೋಸ್ತಿನೂ ಇತ್ತು.